Hi friends, welcome to Wonders For You Kannada. Friends, ಪ್ರತಿದಿನ ಗಿನ್ನಿಸ್ ದಾಖಲೆ ಮಾಡೋದಕ್ಕೆ ಪ್ರಯತ್ನಿಸುವ ಜನಗಳು, ಆಟಗಳು, ಸ್ಪರ್ಧೆಗಳು ಕಾಣಬರುತ್ತವೆ. ಇವುಗಳನ್ನು ನಾವು ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾಗಳಲ್ಲೇ ನೋಡಿರ್ತೇವೆ. ಎಷ್ಟೇ ಅಪಾಯವಾದ ಆಟವಾದರೂ ಅದನ್ನ ಆಡಿ ಗಿನ್ನಿಸ್ ಬುಕ್ನಲ್ಲಿ ತಮ್ಮ ಹೆಸರನ್ನ ಸಂಪಾದಿಸಿಕೊಳ್ತಾರೆ. ಹಾಗೆ ಫುಡ್ಡಲ್ಲಿ ನೋಡೋದಾದ್ರೆ ಫುಡ್ಡಲ್ಲೂ ಕೂಡ ಒಳ್ಳೆ ಒಳ್ಳೆ ಗಿನ್ನಿಸ್ ದಾಖಲೆ ಮಾಡಿದ ಚೆಫ್ ಕೂಡ ಇದ್ದಾರೆ. ಅದೇ ರೀತಿ ಮನುಷ್ಯರು ಪ್ರಪಂಚಾದ್ಯಂತ ಹೆಸರು ಮಾಡಲು ಆಹಾರ ಪದಾರ್ಥಗಳಲ್ಲಿ ಗಿನ್ನಿಸ್ ದಾಖಲೆ ಮಾಡಿದ್ದಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ಗಿನ್ನಿಸ್ ದಾಖಲೆ ಮಾಡಿದ ಆ ದೊಡ್ಡ ದೊಡ್ಡ ಆಹಾರ ಪದಾರ್ಥಗಳ ಬಗ್ಗೆ ನೋಡೋಣ. ಇಂಥ ಆಹಾರಗಳು ರೆಕಾರ್ಡ್ ಅನ್ನ ಬ್ರೇಕ್ ಮಾಡಿವೆ. ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ವಿಡಿಯೋವನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಹಾಗಾದ್ರೆ ತಡ ಮಾಡೋದು ಬೇಡ, let's get into start the video. Friends, ಈ ವಿಡಿಯೋದಲ್ಲಿ ವರ್ಲ್ಡ್ ರೆಕಾರ್ಡ್ ಮಾಡಿದ್ದ ಬಿಗ್ಗೆಸ್ಟ್ ಫುಡ್ಗಳ ಬಗ್ಗೆ ನೋಡೋಣ. ಈ ಆಹಾರ ಪದಾರ್ಥಗಳನ್ನ ನೋಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯವಾಗುತ್ತದೆ, ಯಾಕಂದ್ರೆ ಅಷ್ಟೊಂದು ದೊಡ್ಡ ಗಾತ್ರದಲ್ಲೇ ಇರುತ್ತದೆ. ಹಾಗಾದ್ರೆ ಶುರು ಮಾಡೋಣ. Number 1, Bahubali dosa. South Indians food ಅಂದ್ರೆ ನೆನಪಿಗೆ ಬರೋದು ದೋಸೆ ಫುಡ್ ಅಂತ ಅಲ್ಲ, ಸಿನಿಮಾ ಕೂಡ. ಇಲ್ಲಿ ಬಾಹುಬಲಿ ಹೆಸರಿನಲ್ಲಿ ದೋಸೆ ಮಾಡಿದ್ದಾರೆ. ಎಷ್ಟು ದೊಡ್ಡದು ಅಂದ್ರೆ ಬಾಹುಬಲಿ ಸೈನ್ಯ ಕೂಡ ತಿಂದರೂ ಇದನ್ನ ಮಿಕ್ಕಿ ಉಳಿಸಬಹುದು, ಅಷ್ಟು ದೊಡ್ಡದು ರೀತಿಯಲ್ಲಿ ಕಾಣಬರುತ್ತದೆ. ಇದಕ್ಕೆ ಬಾಹುಬಲಿ ದೋಸೆ ಎಂದು ಕರೆಯುತ್ತಾರೆ. ಇದನ್ನ ಚೆನ್ನೈಗೆ ಸೇರಿದ ಸರವಣ ಭವನ್ ಹೋಟೆಲ್ನಲ್ಲಿ ವಿನೋದ್ ಕುಮಾರ್ ಎನ್ನುವವರು ತನ್ನ ಟೀಮ್ ಜೊತೆ ಸೇರಿ ರೆಡಿ ಮಾಡಿದ್ದಾರೆ. ಸುಮಾರು 100 ಅಡಿ ಉದ್ದವಿರುವ ಈ ದೋಸೆಯನ್ನ ತಯಾರಿಸಲು 35 ಕೆಜಿ ಹಿಟ್ಟನ್ನ ರುಬ್ಬಿ ಸ್ಪೆಷಲ್ ಆಗಿ 100 ಅಡಿ ದೋಸೆಯನ್ನ ತಯಾರು ಮಾಡಿದ್ದಾರೆ. ಈ ದೋಸೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಬುಕ್ ನಲ್ಲಿ ಸ್ಥಾನ ಕೂಡ ಪಡೆದಿದೆ. ನೀವೇನಾದ್ರೂ ಈ ದೋಸೆಯನ್ನ ತಿನ್ಬೇಕು ಅಂದ್ರೆ ಚೆನ್ನೈನ ಸರವಣ ಭವನ್ಗೆ ಹೋಗಿ ತಿನ್ನಬಹುದು. Number 2, ice cream. Ice cream ಅಂದ ಕೂಡಲೇ ಒಂದು ವಿಷಯ ನೆನಪಿಗೆ ಬಂತು. ಒಬ್ಬ ಒಂದು ಮದುವೆ ಸಮಾರಂಭಕ್ಕೆ ಭಾಗವಹಿಸಿದ್ದ. ಆ ವ್ಯಕ್ತಿಗೆ ಐಸ್ ಕ್ರೀಮ್ ಅಂದ್ರೆ ಬಹಳ ಇಷ್ಟ. ಊಟಕ್ಕೆ ಕುಳಿತರೆ ಬರೀ ಐಸ್ ಕ್ರೀಮ್ ಮಾತ್ರ ತಿನ್ನುತ್ತಿದ್ದ. ಅಂದ್ರೆ ಅವನ ಮನಸ್ಸು ನಿಲ್ಲುತ್ತಿರಲಿಲ್ಲ, ಹಾಗೆ ಅವನ ಆಸೆ ಕೂಡ ತೀರುತ್ತಿರಲಿಲ್ಲ. ಐಸ್ ಕ್ರೀಮ್ ಅನ್ನ ಜೇಬಿನಲ್ಲಿ ಇಟ್ಟುಕೊಂಡು ಹೋಗುತ್ತಿದ್ದ. ಆದರೆ ಆ ಐಸ್ ಕ್ರೀಮ್ ಕರಗಿ ಹೋಗುತ್ತದೆ ಅಂತ ಆತನಿಗೆ ತಿಳಿದಿರಲಿಲ್ಲ. ಹಾಗೆ ಒಂದು ice cream company Dairy KEMPS ತನ್ನ 100 ವರ್ಷದ ಸೆಲೆಬ್ರೇಷನ್ಗೆಂದು ತನ್ನ ಸಂತೋಷವನ್ನ ಹಂಚಿಕೊಳ್ಳಲು ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಐಸ್ ಕ್ರೀಮ್ ಅನ್ನ ತಯಾರು ಮಾಡುತ್ತದೆ. ಅಂದರೆ 1365 ಕೆಜಿ ತೂಕದ ಐಸ್ ಕ್ರೀಮ್ ಅನ್ನ ತಯಾರು ಮಾಡುತ್ತೆ. ಇದನ್ನ ಯಾರು ಕೂಡ ಜೇಬಿನಲ್ಲಿ ಇಟ್ಟುಕೊಂಡು ಹೋಗಲು ಸಾಧ್ಯವಿಲ್ಲ. ಇದು ಸುಮಾರು 5.6 ಅಡಿ ಎತ್ತರ, 6.6 ಅಡಿ ಅಗಲ ಇದೆ. ಇದನ್ನ ತಯಾರಿಸಲು ಹೆಚ್ಚುವರಿ ಜನರನ್ನ ಬಳಸಿದ್ದಾರೆ. ಹಾಗೆ ಪ್ರಪಂಚದಲ್ಲಿ ಅತಿ ದೊಡ್ಡ ಐಸ್ ಕ್ರೀಮ್ ಎಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕೂಡ ಮಾಡಿದೆ. ಹಾಗೆ ಈ ಸೆಲೆಬ್ರೇಷನ್ ಅಲ್ಲಿ ಭಾಗವಹಿಸಿದವರಿಗೆ ಈ ಐಸ್ ಕ್ರೀಮ್ ಅನ್ನ ನೋಡಲು ಬಂದವರಿಗೂ ಉಚಿತವಾಗಿ ಈ ಐಸ್ ಕ್ರೀಮ್ ಅನ್ನ ನೀಡಿದ್ದಾರೆ. ನಂಬರ್ 3, ರಜನಿಕಾಂತ್ ಸಮೋಸ. ಸಮೋಸ ಅಂದ್ರೆ ತುಂಬಾ ಇಷ್ಟಪಡುವವರು ಇದ್ದಾರೆ. ಬಹಳ ಮಂದಿ ಈ ಸಮೋಸವನ್ನ ಆಸ್ವಾದಿಸಿ ತಿನ್ನುತ್ತಾರೆ. ಸಮೋಸ ಚಾಟ್, ಆಲೂ ಸಮೋಸ ಇವು ರುಚಿಯಲ್ಲಿ ಅಮೋಘವಾಗಿರುತ್ತದೆ. ಇವರು ಯುಕೆಗೆ ಸೇರಿದ ಒಬ್ಬ ಮುಸ್ಲಿಂ ವ್ಯಕ್ತಿ ಹಾಗೂ ದೇಶೀಯ ಶೆಫ್ ಕೂಡ. ಇವರಿಗೆ ರಜನಿಕಾಂತ್ ಅಂದ್ರೆ ತುಂಬಾ ಇಷ್ಟ, ಹಾಗೆ ಸಮೋಸ ಅಂದ್ರೂ ಕೂಡ ಇಷ್ಟ. ಇದನ್ನ ಪ್ರಪಂಚಕ್ಕೆ ಹೇಗೆ ತಿಳಿಯಲು ಬಯಸಿದ್ದಾರೆ ಅಂದ್ರೆ ರಜನಿಕಾಂತ್ ಸಮೋಸ ಮಾಡಿದ್ದಾರೆ. ಅಂದ್ರೆ ರಜನಿಕಾಂತ್ ಅವರ ಹೆಸರನ್ನ ಇಟ್ಟು ಈ ಸಮೋಸವನ್ನ ಮಾಡಿದ್ದಾರೆ. ಈ ಸಮೋಸ ಎಷ್ಟು ದೊಡ್ಡದು ಅಂದ್ರೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕೂಡ ಮಾಡಿದೆ. ಇದನ್ನ ತಯಾರಿಸಲು 100 ಕೆಜಿ ಆಲೂಗೆಡ್ಡೆ, 25 ಕೆಜಿ ಈರುಳ್ಳಿ, 15 ಕೆಜಿ ಬಟಾಣಿ, 40 ಕೆಜಿ ಮೈದಾ ಮತ್ತು ಇತರ ಪದಾರ್ಥಗಳನ್ನ ಹಾಕಿ ತಯಾರು ಮಾಡಿದ್ದಾರೆ. ಪೂರ್ತಿ ತಯಾರಾದ ನಂತರ ಈ ಸಮೋಸ 150 ಕೆಜಿ ಬಂದಿದೆ. ಪ್ರಪಂಚದಲ್ಲೇ ಇದು ಅತಿ ದೊಡ್ಡ ಸಮೋಸ. ಇದನ್ನ ತಯಾರು ಮಾಡಿದ ಮನುಷ್ಯನ ಮನಸ್ಸು ಕೂಡ ದೊಡ್ಡದೇ. ಯಾಕಂದ್ರೆ ಇದನ್ನ ಯಾರು ಕೂಡ ತಿನ್ನುವುದಿಲ್ಲ. ಲಂಡನ್ನಲ್ಲಿರುವ ಅನಾಥರಿಗೆ, ಭಿಕ್ಷುಕರಿಗೆ, ಅವಶ್ಯಕತೆ ಇರುವವರಿಗೆ ಈ ಸಮೋಸ ಉಚಿತವಾಗಿ ನೀಡಿದ್ದಾರೆ. ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆದ ಈ ಸಮೋಸವನ್ನ ಯಾರು ಕೂಡ ಬ್ರೇಕ್ ಮಾಡಿಲ್ಲ. Number 4, world biggest veg thali Bhim thali. ನಮ್ಮ ದೇಶದಲ್ಲಿ ಯಾವುದೇ ಫಂಕ್ಷನ್ ಸಮಾರಂಭಗಳಲ್ಲಿ ಈ ತಲಿ ಭೋಜನ ಇದ್ದೇ ಇರುತ್ತದೆ. ಪ್ರಪಂಚದಲ್ಲಿ ನಮ್ಮ ಭಾರತ ದೇಶದ ಆಹಾರಗಳಿಗೆ ಒಳ್ಳೆಯ ಹೆಸರಿದೆ. ಈ ತಲಿ ಭೋಜನ ಚಿಕ್ಕ ಚಿಕ್ಕ ಪ್ಲೇಟ್ ಅಲ್ಲ, ದೊಡ್ಡ ದೊಡ್ಡ ಪ್ಲೇಟ್. ಇದನ್ನ ನೀವು ಯಾವತ್ತಾದ್ರೂ ತಿಂದಿದ್ದೀರಾ? ನಾವು ಈಗ ಹೇಳುತ್ತಿರುವುದು ಭೀಮ್ ತಲಿಯ ಬಗ್ಗೆ. ಇದರಲ್ಲಿ ವಿಧ ವಿಧವಾದ 54 ಪದಾರ್ಥಗಳು ಇರುತ್ತವೆ. ಇದನ್ನ ನೋಡಿದರೆ ಅರ್ಥವಾಗುತ್ತದೆ ಈ ಹೆಸರು ಯಾಕೆ ಇಟ್ಟಿದ್ದಾರೆ ಅಂತ. ಗುಜರಾತ್ನ ಕಿಂಗ್ಸ್ ಕ್ರಾಫ್ಟ್ ರೆಸ್ಟೋರೆಂಟ್ನಲ್ಲಿ ಇದನ್ನ ರೆಡಿ ಮಾಡ್ತಾರೆ. ಪರೋಟದಿಂದ ಹಿಡಿದು ಪಾನ್ ಸ್ವೀಟ್ನಿಂದ ಹಿಡಿದು ವಿಧ ವಿಧವಾದ ರಸಂ, ಸಾಂಬಾರ್, ಮೊಸರು, ವಿಧ ವಿಧವಾದ ಐಟಮ್ಸ್ಗಳು ಇದರಲ್ಲಿ ದೊರೆಯುತ್ತದೆ. ಈ ಪ್ಲೇಟ್ನಲ್ಲಿರುವ ಪದಾರ್ಥಗಳನ್ನ ತಿನ್ಬೇಕು ಅಂದ್ರೆ ಪುಷ್ಟಿಯಾಗಿರೋ ದೊಡ್ಡ ದೊಡ್ಡ ಇಬ್ಬರು ವ್ಯಕ್ತಿಗಳನ್ನ ಕೂರಿಸಿ ತಿನ್ನಿಸಿದರೆ ಅವರು ರುಚಿಯನ್ನ ಆಸ್ವಾದಿಸದೆ ಪೂರ್ತಿಯಾಗಿ ತಿನ್ನುತ್ತಾರೆ. ಈ ಪ್ಲೇಟ್ನಲ್ಲಿ ಒಟ್ಟು ಈ ಆಹಾರ ಪದಾರ್ಥಗಳ ತೂಕ 14 ಕೆಜಿ ಇರುತ್ತದೆ. ಇದನ್ನ ಕಿಚನ್ನಿಂದ ಟೇಬಲ್ ವರೆಗೆ ತೆಗೆದುಕೊಂಡು ಬರಲು 3 ವ್ಯಕ್ತಿಗಳು ಬೇಕು. ಇದಕ್ಕೆ ಹಣವೂ ಕೂಡ ಹೆಚ್ಚಿರುತ್ತದೆ. Number 5, chocolate. ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಚಾಕ್ಲೇಟ್ ಇದು. ಅರ್ಮೇನಿಯಾದ ಕ್ಯಾಪಿಟಲ್ಸ್ನಲ್ಲಿ ಇದನ್ನ ಮಾಡಿದ್ದಾರೆ. 4410 ಕೆಜಿ ತೂಕವಿದೆ. ಒಂದು ಚಾಕ್ಲೇಟ್ ಕಂಪನಿ ತನ್ನ 10ನೇ ವಾರ್ಷಿಕೋತ್ಸವದ ಸಲುವಾಗಿ ಈ ಚಾಕ್ಲೇಟ್ ಅನ್ನ ತಯಾರು ಮಾಡಿದೆ. ಈ ಚಾಕ್ಲೇಟ್ ಬರೋಬ್ಬರಿ 224 ಇಂಚು ಉದ್ದ, 110 ಇಂಚು ಅಗಲ, 10 ಇಂಚು ದಪ್ಪವಿದೆ. ಇದನ್ನ ಫ್ಯಾಕ್ಟರಿ ಓನರ್ ಕರೆನ್ ವರ್ಧನಾಯನ್ ತನ್ನ ಟೀಮ್ ಜೊತೆ ಸೇರಿ ತಯಾರಿಸಿದ್ದಾರೆ. ಇದಕ್ಕೆ ಕೆಲವು ಇಂಗ್ರೀಡಿಯೆಂಟ್ಸ್ ಜೊತೆಗೆ 70% ಕೋಕೋ ಮಾಸ್ ಅನ್ನ ಬಳಸಿದ್ದಾರೆ. ನಿಮಗೇನಾದ್ರೂ ಗರ್ಲ್ ಫ್ರೆಂಡ್ ಇದ್ರೆ ಈ ಚಾಕ್ಲೇಟ್ ಅನ್ನ ಕೊಡಿಸಲು ಟ್ರೈ ಮಾಡಿ. ಇದರ ಬೆಲೆ ಸುಮಾರು 3 ಲಕ್ಷ ರೂಪಾಯಿ ಆಗಬಹುದು. ಇಂತಹ ಚಾಕ್ಲೇಟ್ಗಳನ್ನ ಸ್ನಿಕ್ಕರ್ಸ್ ಕಂಪನಿ ಕೂಡ ತಯಾರು ಮಾಡುತ್ತೆ, ಆದರೆ ಅದು ಚಿಕ್ಕ ಚಿಕ್ಕದಾಗಿ ಇರುತ್ತದೆ. Number 6, big burger. ನಿಮ್ಮಲ್ಲಿ ಯಾರಿಗಾದ್ರೂ ಅವಮಾನಿಸಿದರೆ ಅಥವಾ ಈಗವನ್ನ ಔಟ್ ಮಾಡಿದರೆ ಏನ್ ಮಾಡ್ತೀರಿ? ಸಿನಿಮಾದಲ್ಲಿ ಮಾಡುವ ಹಾಗೆ ಪ್ರತೀಕಾರ ತೀರಿಸಿಕೊಳ್ತೀರಿ. ಇಲ್ಲಿ ಕೂಡ ಅದೇ ನಡೆದಿದೆ. ಒಬ್ಬ ವ್ಯಕ್ತಿ ಅಂದ್ರೆ ರೆಸ್ಟೋರೆಂಟ್ ಓನರ್ ದೊಡ್ಡ ಬರ್ಗರ್ ಅನ್ನ ತಯಾರು ಮಾಡಿದ್ದಾರೆ. ಆ ಬರ್ಗರ್ 63 ಕೆಜಿ ಇದೆ. ಈ ಬರ್ಗರ್ನಿಂದ ಅವರು ಪ್ರಪಂಚದಲ್ಲಿಯೇ ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಹಾಗೆ Guinness Book of World Record ಮಾಡಲು ಕೂಡ ಇನ್ನೊಂದು ದೊಡ್ಡ ಬರ್ಗರ್ ಅನ್ನ ತಯಾರು ಮಾಡಿದ್ದಾರೆ. ಯಾವುದೋ ಸಿನಿಮಾದಲ್ಲಿ ಹೇಳ್ತಾರಲ್ಲ, ಅದು ನನ್ನದಾದರೆ ಎಂದೆಂದಿಗೂ ನನ್ನದೇ ಎನ್ನುವ ಛಲದಿಂದ ಇವರು ಪ್ರಪಂಚದಲ್ಲಿಯೇ ಇದುವರೆಗೂ ಯಾರು ಕೂಡ ಬ್ರೇಕ್ ಮಾಡಿರಬಾರದು, ರೆಕಾರ್ಡ್ ಅನ್ನ ಸೃಷ್ಟಿ ಮಾಡಬೇಕು ಎಂದು ಈ ಬರ್ಗರ್ ಅನ್ನ ತಯಾರು ಮಾಡ್ತಾರೆ. ನಿಜವಾಗಿಯೂ ಈ ಬರ್ಗರ್ ಅನ್ನ ತಯಾರು ಮಾಡಲು 4 ವರ್ಷಗಳಿಂದ ಪ್ಲಾನ್ ಮಾಡಿದ್ದಾರೆ. ಅದಾದ ನಂತರ ತಯಾರು ಮಾಡಿದ್ದಾರೆ. ಇದಕ್ಕೆ 900 ಕೆಜಿ ತರಕಾರಿ, 120 ಕೆಜಿ ಈರುಳ್ಳಿ, 120 ಕೆಜಿ ಚೀಸ್ ಮತ್ತು ಮಿಕ್ಕ ಪದಾರ್ಥಗಳನ್ನ ಹಾಕಿ ಅತಿ ದೊಡ್ಡ ಬರ್ಗರ್ ಅನ್ನ ತಯಾರು ಮಾಡಿದ್ದಾರೆ. ಇದನ್ನ ತೆಗೆದುಕೊಂಡು ಹೋಗಲು ದೊಡ್ಡ ಕಂಟೈನರ್ ಅನ್ನ ಬಳಸಿದ್ದಾರೆ. ಪೂರ್ತಿಯಾಗಿ ತಯಾರಾದಾಗ ಈ ಬರ್ಗರ್ 1164 ಕೆಜಿ ಇದೆ. ಈ burger world record of Guinness book ನಲ್ಲಿ ಹೆಸರನ್ನ ಸಂಪಾದಿಸಿದೆ. ಅಂದ್ರೆ ಆ ರೆಸ್ಟೋರೆಂಟ್ ನ ಓನರ್ ತನ್ನ ಹೆಸರು ಬರುವವರೆಗೂ, ಅಂದ್ರೆ ಗಿನ್ನಿಸ್ ವರ್ಲ್ಡ್ ಬುಕ್ ನಲ್ಲಿ ತನ್ನ ಹೆಸರು ಬರುವವರೆಗೂ ಆತ ನಿದ್ದೆ ಮಾಡಿಲ್ಲ. ಆತ ಬರ್ಗರ್ ಹುಚ್ಚನಲ್ಲ, ಆತನಿಗೆ ವರ್ಲ್ಡ್ ರೆಕಾರ್ಡ್ ಮಾಡುವ ಹುಚ್ಚು ಅಷ್ಟೇ. Number 7, biggest ice cream cake. ನಾವು ಈಗ ಮಾತನಾಡುತ್ತಿರುವುದು ಚಿಕ್ಕ ಕೇಕ್ ಬಗ್ಗೆ ಅಲ್ಲ, ದೊಡ್ಡ ಕೇಕ್ ಬಗ್ಗೆ. ಇದನ್ನ ಗಲಿವರ ಕುಂಭಕರ್ಣ ಕೇಕ್ ಅಂತಲೂ ಕೂಡ ಕರಿಬೋದು. ಈ ಕೇಕ್ ಎಷ್ಟು ದೊಡ್ಡ ಕೇಕ್ ಅಂದ್ರೆ ಮನುಷ್ಯರು ಕೂಡ ಇದರ ಪಕ್ಕ ನಿಂತುಕೊಂಡರೆ ಯಾವುದೋ ಡಾಬಾಗೆ ಹೋಗಿ ಅದರ ಪಕ್ಕ ನಿಂತುಕೊಂಡಾಗೆ ಕಾಣಿಸುತ್ತದೆ. ಆದ್ರೆ ಇದನ್ನ ಕೆನಡಾದ ಡೈರಿ ಕ್ವೀನ್ ರೆಸ್ಟೋರೆಂಟ್ ನಲ್ಲಿ ತಯಾರು ಮಾಡಿದ್ದಾರೆ. ಈ ಕೇಕನ್ನ ತಯಾರು ಮಾಡಲು 30 ವರ್ಷಗಳಿಂದ ಪ್ರಯಾಸ ಪಟ್ಟಿದ್ದಾರೆ. ಅಂದ್ರೆ 30 ವರ್ಷಗಳಿಂದ ಜನಗಳಿಗಾಗಿ ಈ ರೀತಿಯಾದ ಒಂದು ಕೇಕನ್ನ ಮಾಡಬೇಕೆಂದು ಅಂದುಕೊಂಡಿದ್ದರು. ನಂತರ ಒಂದು ಸಂದರ್ಭದಲ್ಲಿ ಈ ರೀತಿಯಾದ ಒಂದು ಕೇಕನ್ನ ತಯಾರು ಮಾಡಿ ಸೆಲೆಬ್ರೇಟ್ ಮಾಡಿದ್ದಾರೆ. ಈ ಕೇಕ್ ಬಂದು 2000 ಕೆಜಿ ತೂಕವಿದೆ. ಇದರಲ್ಲಿ 1000 ಕೆಜಿ ಐಸ್ ಕ್ರೀಮ್, ಮಿಕ್ಕ 1000 ಕೆಜಿನಲ್ಲಿ ಇತರ ಪದಾರ್ಥಗಳು ಇವೆ. ಪೂರ್ತಿ ತಯಾರಾದಾಗ ಈ ಕೇಕ್ ಚಿಕ್ಕದಾಗಿದೆ. ಈ ಕೇಕನ್ನ ನೋಡಿದವರು ಒಂದು ಬಾರಿಯಾದರೂ ಅದನ್ನ ಮುಟ್ಟಿ ಕ್ರೀಮನ್ನ ತಿನ್ನಬೇಕು ಎಂದು ಬಯಸುತ್ತಾರೆ. ಆ ರೆಸ್ಟೋರೆಂಟ್ ಓನರ್ಗೆ ಒಂದು ದಿನದ ಆದಾಯವೇ ಈ ದೊಡ್ಡ ಕೇಕ್ನಿಂದಲೇ. ಈ ಕೇಕೆ ಇಷ್ಟು ದೊಡ್ಡದಾಗಿದೆ ಅಂದರೆ ಅದನ್ನು ತಯಾರು ಮಾಡುವವರ ಮನಸ್ಸು ಕೂಡ ದೊಡ್ಡದಾಗಿದೆ. ಇದನ್ನ ಕೊಂಡುಕೊಳ್ಳುವವರು ತನಗೆ ಬೇಕಾದಷ್ಟು ಹಣವನ್ನ ಕೊಟ್ಟು ತನಗೆ ಬೇಕಾದಷ್ಟು ಕೇಕನ್ನ ತೆಗೆದುಕೊಂಡು ಹೋಗಬಹುದು. ಹಾಗೆ ಅಲ್ಲಿ ನೋಡಲು ಬಂದ ಮಕ್ಕಳಿಗೆ ಉಚಿತವಾಗಿ ನೀಡಿದ್ದಾರೆ. ಈ cake Guinness Book of World ರೆಕಾರ್ಡ್ನಲ್ಲಿ ಸ್ಥಾನವನ್ನ ಪಡೆದಿದೆ. ನಂಬರ್ 8, ಲಡ್ಡು. ಭಾರತ ದೇಶದಲ್ಲಿ ಲಡ್ಡುಗಿರುವ ಪ್ರಾಮುಖ್ಯತೆ ಯಾವ ದೇಶದಲ್ಲೂ ಇಲ್ಲ. ಯಾವುದೇ ಚಿಕ್ಕ ಫಂಕ್ಷನ್ ಆಗಲಿ, ಮದುವೆ ಸಮಾರಂಭ ಆಗಲಿ, ಅಲ್ಲಿ ಲಡ್ಡು ಇದ್ದೇ ಇರುತ್ತದೆ. ಮಕ್ಕಳು ಲಡ್ಡನ್ನ ಎಷ್ಟು ಆಸ್ವಾದಿಸಿ ತಿನ್ನುತ್ತಾರೆ ಅಂದರೆ ಕೈಯಲ್ಲೊಂದು, ಬಾಯಲ್ಲೊಂದು, ಜೇಬಿನಲ್ಲೊಂದು ಇಟ್ಟುಕೊಂಡು ತಿಂತಾರೆ. ದೇಶದಲ್ಲಿ ಎಲೆಕ್ಷನ್ನಲ್ಲೂ ಗೆದ್ರು ಲಡ್ಡು ಕೊಡ್ತಾರೆ, ದೀಪಾವಳಿ ಸೀಸನ್ ಬಂದರೂ ಲಡ್ಡು ಕೊಡ್ತಾರೆ. ಅಷ್ಟೊಂದು ಇಷ್ಟ ನಮ್ಮ ಜನಗಳಿಗೆ ಈ ಲಡ್ಡು. ಪ್ರತಿಯೊಬ್ಬರಿಗೂ ಇಷ್ಟವಾಗುವ ಲಡ್ಡು ಗಿನ್ನಿಸ್ ದಾಖಲೆ ಕೂಡ ಮಾಡಿದೆ. ಹಾಗಿದ್ರೆ ಆ ಲಡ್ಡು ಹೇಗಿದೆ ಅಂತ ನೋಡೋಣ ಬನ್ನಿ. ಇದನ್ನ ನೋಡಿದ್ರೆ ನಮಗೆ ತುಂಬಾನೇ ಆಶ್ಚರ್ಯವಾಗುತ್ತದೆ. ಈ ವ್ಯಕ್ತಿಯನ್ನ ನೋಡಿ. ಈ ವ್ಯಕ್ತಿ ಆಂಧ್ರ ಪ್ರದೇಶಕ್ಕೆ ಸೇರಿದ ಮಲ್ಲಿಕಾರ್ಜುನ ಎನ್ನುವಂತ ವ್ಯಕ್ತಿ. ಈ ಲಡ್ಡು ತಯಾರಿಸಿದ್ದಾರೆ. ಎಷ್ಟು ದೊಡ್ಡದು ಅಂದ್ರೆ ಅದನ್ನ ಎತ್ತುಕೊಂಡು ಹೋಗಲು ಕ್ರೇನ್ ಅನ್ನ ಬಳಸಿದ್ದಾರೆ. ಈ ಲಡ್ಡನ್ನ ತಯಾರಿಸಿದ ನಂತರ ಹೊರಗೆ ತರಲು ಒಂದು ಕ್ರೇನ್ ಸಹಾಯದಿಂದ ತಂದಿದ್ದಾರೆ. ಈ ಲಡ್ಡು 30,000 ಕೆಜಿ ತೂಕವಿದೆ. ಇದನ್ನ ತಯಾರು ಮಾಡಲು ಗೋಡಂಬಿ ಕಾಯಿ, ಬಾದಾಮ್ ಪಿಸ್ತಾ ಹಾಗೂ ಅನೇಕ ರೀತಿಯ ಡ್ರೈ ಫ್ರೂಟ್ಸ್ ಗಳನ್ನ ಹಾಕಿ ಮಾಡಿದ್ದಾರೆ. ಇಷ್ಟು ದೊಡ್ಡ ಲಡ್ಡು ಗಿನ್ನಿಸ್ ವರ್ಲ್ಡ್ ಬುಕ್ ರೆಕಾರ್ಡ್ ನಲ್ಲಿ ಸ್ಥಾನ ಪಡೆದಿದೆ. ಹಾಗೆ ಈ ಲಡ್ಡನ್ನ ನೋಡುವುದಕ್ಕೆ ಬಂದವರಿಗೂ ಕೂಡ ಉಚಿತವಾಗಿ ಲಡ್ಡನ್ನ ನೀಡಿದ್ದಾರೆ. ಓಕೆ ಗಾಯ್ಸ್, ಇದರಲ್ಲಿ ನಿಮಗೆ ಯಾವ ಫುಡ್ ಇಷ್ಟ ಆಯಿತು ಅದನ್ನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರೆಯದೆ ಹೊಸ ವಿಡಿಯೋಗಳ ಅಪ್ಡೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.